ತುಂಬಾ ಸಿಂಪಲಾಗಿ ಮಾಡುವಂತಹ ಒಂದು ಹೆಲ್ದಿ recipe ಮಾಡಿ ತೋರಿಸ್ತಿದ್ದೀನಿ. ಮೊದಲಿಗೆ ನಾನಿಲ್ಲಿ ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊತಿದ್ದೀನಿ. ಓಕೆ ನೋಡಿ, ಇವಾಗ ಜೀರಿಗೆ ಸಾಸಿವೆ ಹಾಕೊಂಡಾಗಿದೆ. ಮೊದಲಿಗೆ ಈ ಜೀರಿಗೆ ಸಾಸಿವೆ ಸಿಡಿಬೇಕು, ಅಲ್ಲಿ ತನಕ ವೇಟ್ ಮಾಡಿ. ಜೀರಿಗೆ ಸಾಸಿವೆ ಸಿಡಿದಾದ್ಮೇಲೆ ಸ್ವಲ್ಪನೇ ಇಂಗು ಹಾಕ್ಕೊತಿದ್ದೀನಿ. ಇಂಗು ಹಾಕಿದ ಮೇಲೆ ಸ್ವಲ್ಪನೇ ಕರಿಬೇವಿನ ಸೊಪ್ಪು ಸೇರಿಸ್ತಿದ್ದೀನಿ. ಮತ್ತು ಒಂದು 2-3 ಚಮಚ ಶೇಂಗಾ ಬೀಜ ಹಾಕ್ಕೊತಿದ್ದೀನಿ. ಇವಾಗ ಶೇಂಗಾ ಬೀಜ ಗರಿ ಗರಿ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಂಡು ತೊಗೋಬೇಕು. ಪೂರ್ತಿಯಾಗಿ ಕ್ರಿಸ್ಪಿ ಆಗಬೇಕು, ಆ ರೀತಿ ಇದನ್ನು ಹುರ್ಕೊಳ್ಳಿ ಎಣ್ಣೆಯಲ್ಲಿ. ಇವಾಗ ನೋಡಿ, ಶೇಂಗಾ ಬೀಜ ಕ್ರಿಸ್ಪಿ ಆಗಿದೆ. ಈ ಟೈಮ್ನಲ್ಲಿ ನಾನು ಒಂದು 2ರಿಂದ 3 ಚಮಚ ಕೊಬ್ಬರಿ ಪೌಡ್ರ್ ಹಾಕ್ಕೊತಿದ್ದೀನಿ. ಒಣ ಕೊಬ್ಬರಿ ತುರಿದು ಪೌಡ್ರ್ ಸೇರಿಸ್ತಿದ್ದೀನಿ ಅಂತ ತುರ್ಕೊಂಡು ಸೇರಿಸ್ಬೇಕಾಗುತ್ತೆ. ಒಂದು 3 ಚಮಚ ಹಾಕ್ಕೊಂಡಿನಿ ಅಷ್ಟೇ. ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪನೇ ಜೀರಾ ಪೌಡರ್ ಹಾಕ್ತಿದ್ದೀನಿ. ಇವಾಗ ಖಾರಕ್ಕೆ ಎಷ್ಟು ಬೇಕಷ್ಟು ನಾನಿಲ್ಲಿ homemade ಮಸಾಲೆ ಖಾರ ಹಾಕ್ತಿದ್ದೀನಿ. ನಿಮ್ಮ ಹತ್ರ ಮಸಾಲೆ ಖಾರ ಇಲ್ಲ ಅಂದರೆ ನೀವೇನು ಮಾಡಿ, ರೆಡ್ ಖಾರದ ಪುಡಿ ಮತ್ತು ಧನಿಯಾ ಪೌಡ್ರ್ ಹಾಕೊಂಡ್ರೂ ಭೀ ನಡೆಯುತ್ತೆ. ಈ homemade ಮಸಾಲೆ ಖಾರ ಬೇಕಿದ್ದರೆ ಇಲ್ಲಿ ಮೇಲೆ ಕಾಣುತ್ತಿದ್ದಂತಹ ನಂಬರ್ನಲ್ಲಿ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಎಲ್ಲನೂ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ ಈ ರೀತಿ. ಸೊ ಈ ಟೈಮ್ನಲ್ಲಿ ಗ್ಯಾಸ ಸ್ಲೋ ಇರಬೇಕು. ಸೊ ಮತ್ತು ಇಲ್ಲಿ ತನಕ ನನಗೆ ಆರ್ಡ್ರ್ ಎಷ್ಟು ಬಂದಿದೆ ಅಂದರೆ ಮಸಾಲೆ ಖಾರದ್ದು ಸುಮಾರು ಒಂದು 200 ಮ್ಯಾಲೆ ಆರ್ಡ್ರ್ ಬಂದಿದೆ. ಆಲ್ಮೋಸ್ಟ್ ಎಲ್ಲನೂ ಬೆಂಗಳೂರ್ಲಿಂತಲೇ ಹೆಚ್ಚಾಗಿ ಆರ್ಡ್ರ್ ಬಂದಿರೋದು. ಸೊ ನಿಮಗೆ ಕೂಡ ಬೇಕಿದ್ದರೆ ಖಂಡಿತ ನೀವು ಆರ್ಡ್ರ್ ಮಾಡ್ಬೋದು, ತುಂಬಾ ಸರಿಯಾಗಿರುತ್ತೆ. ಸೊ ಒಂದು 4 ವರ್ಷ ಇಟ್ಟರು ಭೀ ಈ ಮಸಾಲೆ ಖಾರ ಏನೂ ಆಗೋದಿಲ್ಲ. ಇವಾಗ ಗ್ಯಾಸ್ ಬಂದ್ ಮಾಡ್ಕೊಂಡಿನಿ ನಾನು. ಗ್ಯಾಸ್ ಬಂದ್ ಮಾಡ್ಕೊಂಡು ಕೆಳಗಡೆ ಎತ್ತಿಟ್ಕೊಂಡಿನಿ. ಆ ಮಸಾಲ ಸ್ವಲ್ಪ ತಣ್ಣಗಾಗಬೇಕು. ಅದು ತಣ್ಣಗಾಗೋ ತನಕ ನಾನಿಲ್ಲಿ ಒಂದು 2 ಕಪ್ ಆಗುವಷ್ಟು ಗಟ್ಟಿಯಾಗಿರುವಂತಹ ಮೊಸರು ತೊಗೊಂಡಿದ್ದೀನಿ. ಇವಾಗ ಈ ಮೊಸರನ್ನ ನಾನು ವಿಸ್ಕರ್ ಸಹಾಯದಿಂದ ಈ ರೀತಿ ಸ್ಮೂತ್ ಮಾಡ್ಕೊಂಡು ತೊಗೋಬೇಕು. ಮತ್ತು ನೀವು ಇಲ್ಲಿ ಫ್ರೆಶ್ ಆಗಿರೋಂತಹ ಮೊಸರೇ ಯೂಸ್ ಮಾಡಿ, ಮತ್ತು ಹುಳಿಯಾಗಿರುವಂತಹ ಮೊಸರನ್ನ ಬಳಸಬಾರ್ದು. ಎಷ್ಟು ಗಟ್ಟಿ ಯೂಸ್ ಮಾಡ್ತೀರಲ್ಲ ಮೊಸರು ಅಷ್ಟೇ ಸರಿಯಾಗಿ ಬರುತ್ತೆ ಈ recipe. ಇವಾಗ ಸ್ವಲ್ಪ ತಣ್ಣಗಾಗಿದೆ ಈ ಮಸಾಲ. ಈ ಮೊಸರಿನಲ್ಲಿ ಸೇರಿಸಿದರೆ ಸಾಕು. ಎಲ್ಲನೂ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ತುಂಬಾ ರುಚಿಯಾಗಿ ಬರುತ್ತೆ. ನೀವು ಸ್ವಲ್ಪ ಗಟ್ಟಿ ಮೊಸರು ಯೂಸ್ ಮಾಡಿದರೆ ಇದಕ್ಕೆ ಅನ್ನ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಹಾಕೊಂಡು ತಿನ್ಬೋದು. ಮತ್ತು ಯಾವುದೇ ಮನೆಯಲ್ಲಿ ತರಕಾರಿ ಇಲ್ಲ ಅಂದರೆ ಈ ರೆಸಿಪಿನ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡ್ಬೋದು. ಮತ್ತು ಈ ರೆಸಿಪಿಗೆ ನೀವು ಏನಂತ ಹೆಸರು ಇಡ್ತೀರಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತೇಳಿ. ಇದನ್ನು ಅನ್ನಕ್ಕೆ ಎಷ್ಟು ಬೇಕಷ್ಟು ಹಾಕೊಂಡು ತಿನ್ಬೋದು. ಇವಾಗ ಬೇಸಿಗೆ ಅಲ್ವಾ, ಸೊ ಹೊಟ್ಟೆ ಕೂಡ ತಂಪಿರುತ್ತೆ. ಸೊ ಸಾಕಷ್ಟು ಹಾಕೊಂಡು ತಿನ್ಬೋದು. Okay, thank you so much ಎಲ್ರಿಗೂ. ಮತ್ತು ಖಂಡಿತ ಈ ರೆಸಿಪಿಗೆ ನೀವು ಏನಂತ ಹೆಸರು ಇಡ್ತೀರಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಒಳಗಡೆ ಶೇಂಗಾ ಬೀಜ ಹಾಕಿರ್ತೀವಲ್ವ, ಹೀಗಾಗಿ ತಿನ್ನೋಕೆ ತುಂಬಾ ಸರಿಯಾಗಿ ಅನಿಸುತ್ತೆ. Thank you so much ಎಲ್ರಿಗೂ.